Hello, good morning, ನಮಸ್ಕಾರ ಎಲ್ರಿಗೂ. ನಾನು Gayatri, welcome to my channel Gayu's Glitz. ಇವತ್ತು ಹೆಚ್ಚು ಮಾತಾಡಲ್ಲ, ನೀವು ಕಣ್ಣಿನಲ್ಲೇ ಈ ಒಂದು gayusglitz ಸ್ವಾವಲಂಬನಾ ಸಂತೆಯನ್ನು ಸವಿತಾ ಹೋಗಿ. ಹೌದು, ಎಷ್ಟು ಸುಂದರವಾಗಿತ್ತು ಅಂದರೆ ಇದೆಲ್ಲ ನೋಡುವಾಗ ನಂಗೆ ನಾನು ಪಡೋ ಖುಷಿ ಇದೆಲ್ಲ ನಂಗೆ ಹೇಳ್ಕೊಳಕ್ಕಾಗಲ್ಲ, ಅಷ್ಟು ಸಂತೋಷ ಆಗುತ್ತೆ ನನಗೆ. ಒಂದು ರೀತಿಯಲ್ಲಿ ತೃಪ್ತಿ ಅಂತಲೇ ಹೇಳ್ಬೋದು. ಹೌದು, ಹಾಗೆ ಸುಮಾರು ಜನ ಮಂಚಿ ಸರ್ ಎಲ್ಲಿ, ಮಂಚಿ ಸರ್ ಎಲ್ಲಿ ಅಂತ ಕೇಳ್ತಾಯಿದ್ರು. ಮಂಚಿ ಸರ್ ಅಂಗಡಿಯಲ್ಲಿ ಕೆಲಸಗಾರರ ಅಭಾವ ಇದ್ದಿದ್ದರಿಂದ, ಅವ್ರಿಗೆ ಸ್ಟಾಫ್ ಇಲ್ಲದೆ ಇದ್ದಿದ್ದರಿಂದ ಅವ್ರಿಗೆ ಅಲ್ಲಿ ಬರಲಿಕ್ಕೆ ಸ್ವಲ್ಪ ಕಷ್ಟ ಆಯಿತು. ಯಾರಿಗಾದರೂ ಕೆಲಸದ ಅವಶ್ಯಕತೆ ಇತ್ತು ಅಂದರೆ ಮಂಚಿ ಸರ್ನ ಕಾಂಟ್ಯಾಕ್ಟ್ ಮಾಡಿ. ಅವರ ರೇಷ್ಮೆ ಸೀರೆ ಅಂಗಡಿಯಲ್ಲಿ ಅವ್ರಿಗೆ ಹೆಲ್ಪರ್ಸ್ ಬೇಕಾಗಿದ್ದಾರೆ. ಸೊ ಸ್ಟಾಫ್ ಕಡಿಮೆ ಇರೋದ್ರಿಂದ ಅವರು ಇದು ಅವ್ರಿಗೆ ಗೊತ್ತಿಲ್ಲದೆ ಇರೋ ಊರು, ನಾವು ಸ್ವಲ್ಪ ಸಹಕಾರ ಮಾಡಬೇಕು ಅವರಿಗೆ. ಸೊ ಸ್ಟಾಫ್ ಕಡಿಮೆ ಇರೋದ್ರಿಂದ ನೀವು ಅವ್ರಿಗೆ ಯಾರಾದರೂ ಜಾಬ್ ಅವಶ್ಯಕತೆ ಇದೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಅದು ಆ ಕಾರಣದಿಂದ ಮಂಚಿ ಸರ್ ಅವತ್ತು ಸ್ಟಾಲ್ ಇಟ್ಟಿರಲಿಲ್ಲ. ಹೀಗೆ ನೀವು ನೋಡ್ತಾ ಹೋಗಿ, ಇವರು ನಮ್ಮ ಪ್ರೀತಿ ಹ್ಯಾಂಡ್ ಪೇಂಟೆಡ್ ಸ್ಯಾರೀಸ್ಗೆ ಫೇಮಸ್ ಅವರು. ಸಿಕ್ಕಾಪಟ್ಟೆ ಬ್ಯೂಟಿಫುಲ್ ಕಲೆಕ್ಷನ್ಸ್ ಇವ್ರ ಹತ್ರ ಸಿಗುವಂಥ ಸೀರೆ ನಿಜವಾಗ್ಲೂ ಬೇರೆ ಕಡೆ ಸಿಕ್ಕಲ್ಲ, ಅಷ್ಟು ಒಳ್ಳೆ ಕಲೆಕ್ಷ ಕಲೆಕ್ಷನ್ಸ್ ಇರುತ್ತೆ ಇವ್ರ ಹತ್ರ. ಸೊ ನೋಡ್ಬೋದು, ಎಲ್ಲ ಕೈಯಲ್ಲೇ ಪೇಂಟ್ ಮಾಡಿದ್ದಾರೆ. ಹಾಗೆ ನಮ್ಮ ಮಾಲ್ಟ್ ಪೂರ್ಣಿಮಾ ಅವರು, ಪ್ರತಿಯೊಬ್ಬರು ಎಷ್ಟು ಒಳ್ಳೊಳ್ಳೆ ಪ್ರಾಡಕ್ಟ್ನ ಲಾಂಚ್ ಮಾಡ್ತಾ ಇದ್ದಾರೆ ಅಂತಂದರೆ ಅವರ ಅವ್ರು ಇಲ್ಲಿ ತನಕ ನಡೆದು ಬಂದ ಹಾದಿಯಲ್ಲೇ ಏನು ಇನ್ನೋವೇಷನ್ ಮಾಡ್ಬೋದು, ಏನು ಹೊಸದಾಗಿ ನಾವು ಕಂಡುಹಿಡಿಬೋದು ಅನ್ನೋದೇ ಪ್ರತಿಯೊಬ್ಬರ ಒಂದು ಗುರಿಯಾಗಿದೆ. ಅಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ ಕೂಡ. ನಾನು ಕೂಡ ಮೊದಲನೇದಾಗಿ ನಮ್ಮ ಪೂರ್ಣಿಮಾ ಕಾಫಿ ಅವ್ರ ಹತ್ರ ಕಾಫಿ ಪೌಡರು ಮತ್ತು ಹೊಸದಾಗಿ ಅವರು ಗೀರ್ ಹಸು, ಗೀರಲ್ಲ, ಮಲೆನಾಡು ಗಿಡ್ಡ ಅವರ ಅವರು ಇರೋದು ಸಕಲೇಶ್ಪುರದಲ್ಲಿ. ಮಲೆನಾಡು ಗಿಡ್ಡ ಹಸುವಿನ ತುಪ್ಪ ತುಂಬ ಚೆನ್ನಾಗಿದೆ ಅಂತ ಕೊಟ್ಟರು, ಅದು ತಂದ್ವಿ. ತೋರಿಸ್ತೀನಿ ನಿಮಗೆ, ನಾನು ಹೇಳಿದ್ದೀನಿ ನೆನ್ನೆನೇ ನಾನು ಏನೆಲ್ಲ ಕೊಂಡ್ಕೊಂಡೆ ಅಂತಲೂ ಕೂಡ ನಿಮಗೆ ತೋರಿಸ್ತೀನಿ ಅಂತ. ಇದೆಲ್ಲ ಅವರ ಕಾಫಿ ಹೂವಿನಿಂದ ಆದಂಥ ಜೇನು, ಆ ಜೇನುತುಪ್ಪ. ಹಾಗೆ ಫೇಸಸ್ ಟೀನೇಜರ್ಸ್ ಕ್ರೀಮ್, ಹಾಗೆ ಇದು ನಮ್ಮ ಪುಷ್ಪ ಅವರ ಒಂದು ಸ್ಟಾಲ್. ಇಲ್ಲಿ ಹೆಣ್ಣು ಮಕ್ಕಳ ರೇಷ್ಮೆಯ ಲಂಗಗಳು ಹಾಗೆ ವಿಶೇಷವಾದ ಉಡುಗೆ ತೊಡುಗೆಗಳಿತ್ತು. ಇನ್ನು ಹರಿಪ್ರಿಯ ಅವರ ಸ್ಟಾಲ್ ಅಂತೂ ಧನ್ವಂತರಿ ಸ್ವಾಮಿಯ ಪೂಜೆ ಆದ ನಂತರವೇ ಅವರು ಪ್ರತಿ ವರ್ಷ ಪ್ರತಿ ಸಲನೂ ಸ್ಟಾರ್ಟ್ ಮಾಡೋದು. ಹಾಗೆ ಪ್ರತಿ ಸಲಕ್ಕೂ ದೀಪ ಹತ್ತಿಸೋದು ನಾನೇ. ಸೊ ಜ್ಯೋತಿ ಬೆಳಗಿಸಿ ನಾವು ಒಂದು ಚಾಲನೆಯನ್ನು ಕೊಟ್ವಿ, ಅಲ್ಲೂ ಕೂಡ ಸ್ಟಾಲ್ ಚಾಲನೆ ಕೊಟ್ವಿ. ಅವರಮ್ಮ ಚಿಕ್ಕಮ್ಮ ಎಲ್ಲರೂ ಇದ್ದರು. ಅದೊಂಥರ ಸಂತೋಷ ಯಾವಾಗಲೂ ಅಷ್ಟೇ. ಆ ಸ್ಟಾಲಲ್ಲಿ ಪೂಜೆ ಮುಗಿಸಿ ನಾವು ಸ್ಟಾ ಈವೆಂಟ್ನ ಸ್ಟಾರ್ಟ್ ಮಾಡ್ತೀವಿ. ಹಾಗೆ ನಾನು ಕೂಡ ಪೂಜೆ ಮಾಡಿದೆ. ಸುಮಾರು ಜನ ನಿನ್ನೆ ಸೀರೆ ಬಗ್ಗೆ ಕೂಡ ಕೇಳ್ತಾ ಇದ್ರು ನನಗೆ ಪರ್ಸ್ನಲಿ ಮೆಸೇಜಸ್ ಹಾಕಿ. ಇದು ಇಳಕಲ್ ಸಿಲ್ಕ್ saree. ಹಾಗೆ ನಾನು ಹಾಕಿರುವಂಥ ಸರ ನೀಲಿಕಲಾ ಅವರ ಕೈಯಲ್ಲಿ ಅರಳಿರುವಂಥ ಗಂಡ ಬೇರುಂಡ ಸರ, ತುಂಬ ಚೆನ್ನಾಗಿ.
ತೀರಾ ಇಷ್ಟು ದೊಡ್ಡದು ಹಾಕಿ ಅಭ್ಯಾಸ ಇಲ್ವಲ್ಲ ನನಗೆ, ಸ್ವಲ್ಪ ಹೊತ್ತಿಗೆ ಎಷ್ಟು ದೊಡ್ಡದು ಹಾಕೊಂಡ್ಬಿಟ್ಟಿದ್ದೀನಿ ನಾನು ಅಂತ ಅನ್ಸಿ ಸ್ವಲ್ಪ ಹೊತ್ತಾದ್ಮೇಲೆ ಚೇಂಜ್ ಮಾಡಿಕೊಂಡೆ. ಬಟ್ ಫೋಟೋದಲ್ಲಿ ನೋಡುವಾಗ ಅನಿಸ್ತಾ ಇದೆ ಸಖತ್ತು ಬ್ಯೂಟಿಫುಲ್ ಆಗಿತ್ತು ಅಂತ. ಸೊ ಟೆರಕೋಟಾ ಜ್ಯುವೆಲ್ರಿ ನಿಮಗೇನಾದರೂ ಬೇಕು ಅಂದರೆ ನೀಲಿಕಲನ್ನ ಕಾಂಟ್ಯಾಕ್ಟ್ ಮಾಡಿ. ಅವರು ಕೂಡ ಅವರ ಒಂದು ಪರ್ಸ್ನಲ್ ರೀಸನ್ಸ್ಗಳಿಂದ ಈವೆಂಟ್ಗೆ ಬರೋಕ್ಕಾಗಿರಲಿಲ್ಲ. ನಮ್ಮ ಕೃಷ್ಣ ಭಟ್ ಸರ್ ಅಂದರೆ ಮಡಿಕೆ, ಅವರು ಕೂಡ ಬಂದಿರಲಿಲ್ಲ. ಸೊ ಎಲ್ಲರೂ ಕೂಡ ನಿಮಗೆ ಮುಂದೆ ಬೆಂಗಳೂರು ಈವೆಂಟಲ್ಲಿ ಸಿಕ್ಕೇ ಸಿಗ್ತಾರೆ. ತಾರೀಕನ್ನು ಸದ್ಯದಲ್ಲೇ ಹೇಳ್ತೀನಿ ಯಾವಾಗ ಮಾಡ್ತೀವಿ ಬೆಂಗಳೂರು ಈವೆಂಟ್ ಅಂತ. Because ನಿನ್ನೆ ಒಂದು ಪೋಸ್ಟ್ ಹಾಕಿದ್ದೀನಿ, ನೀವೆಲ್ಲರೂ ಆ ಪೋಸ್ಟ್ ನೋಡಿದರೆ ಗೊತ್ತಾಗತ್ತೆ. ನೀವು ಕೂಡ ಹೇಳ್ಬೋದು, ಬೆಂಗಳೂರಲ್ಲಿ ನಾವು ಈವೆಂಟ್ ನಾಲ್ಕನೇ ತಾರೀಕು ಮಾಡಬೇಕಾ, ಹನ್ನೊಂದನೇ ತಾರೀಕು ಮಾಡಬೇಕಾ, ಜನವರಿ ನಾಲ್ಕು ಅಥವಾ ಹನ್ನೊಂದು. ಮೆಜಾರಿಟಿ ನೀವು ಎಷ್ಟು ಜನ ಹೇ ಯಾವ ತಾರೀಕನ್ನು ಸೂಚಿಸ್ತೀರೋ ಆ ತಾರೀಕಿನಂದು ನಾವು ಈವೆಂಟ್ ಮಾಡೋ ಪ್ರಯತ್ನ ಮಾಡ್ತೀವಿ. ಸೊ ಆದಷ್ಟು ಬೇಗ ಮೆಸೇಜ್ ಮಾಡಿ, ನಾಲ್ಕನೇ ತಾರೀಕು ಬೆಟರಾ ಅಥವಾ ಹನ್ನೊಂದನೇ ತಾರೀಕು ಬೆಟ್ರಾ, ಎರಡೂ ಸಂಡೇ ಸೂಚಿಸುವ ತಾರೀಕಿನಂದು ನಾವು ಕಾರ್ಯಕ್ರಮನ ಮಾಡೋಣ, ಓಕೆನಾ? ಸೊ ಇದಿಷ್ಟು ವಿಚಾರಗಳಾಗಿತ್ತು. ಇನ್ನು ಶ್ವೇತಾ ಮಂಡಲ ಇವ್ರದ್ದು ಕೈಯಲ್ಲಿ ಅರಳಿರುವಂಥ ಪೇಂಟಿಂಗ್ಸ್, ಇದು ಸಖತ್ ಬ್ಯೂಟಿಫುಲ್ ಆಗಿರೋ ಪೇಂಟಿಂಗ್ಗಳು, ಒಂದಕ್ಕಿಂತ ಒಂದು ಚಂದ. ನೋಡ್ತಾ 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 ಹೋದಂಗೂ ನಮಗೂ ಇನ್ನೂ ಆಸೆ ಆಗ್ತಿತ್ತು ತೊಗೋಬೇಕು ತೊಗೋಬೇಕು ಅಂತ. ನನಗೆ ಶಾಪಿಂಗ್ ಮಾಡೋಕ್ಕೆ ಈ ಸಲ ಸ್ವಲ್ಪ ಅವಕಾಶ ಸಿಕ್ತಷ್ಟೇ. ಒಂದು ರೌಂಡ್ ಹಿಂಗೆ ಹೋಗಿ ಬರೋ ಅಷ್ಟರಲ್ಲಿ ಮತ್ತೆ ಸಬ್ಸ್ಕ್ರೈಬರ್ಸ್ ನನ್ನನ್ನು ಭೇಟಿ ಮಾಡ್ಲಿಕ್ಕೆ ಬರ್ತಾರಲ್ಲ, ಅವ್ರನ್ನೆಲ್ಲ ಮಾತಾಡಿಸಿ ಸ್ಟೇಜ್ ಹತ್ರನೇ ನಾನಿದ್ದೆ, ಯಾಕಂದರೆ ಅಲ್ಲಿ ತುಂಬ ಜನ ಬರ್ತಾಯಿದ್ರು. ಇನ್ನು ನಮ್ಮ ತಾರ ಅವರು ತುಮಕೂರಿಂದ ಸಾಂಬ್ರಾಣಿ ಧೂಪದ ಬತ್ತಿಗಳು ತೊಗೊಂಡು ಬಂದಿದ್ದರು. ಇದು ನಮ್ಮ ಸಾರಿ ಬ್ಯಾಗ್ಸು ಭಾರತಿಯವರ ಸ್ಟಾಲ್, ಅಲ್ಲಿ ಭಾರತಿಯವರ ಮನೆಯವರು ಸ್ಟಾಲ್ ನಡೆಸ್ತಾಯಿದ್ರು. ಹೀಗೆ ಏನಂದರೆ ನಾವು ಪ್ರತಿ ಸಲಕ್ಕೂ ಇಂಪ್ರೂವ್ಮೆಂಟ್ಸ್ ಮಾಡ್ತಾ ಇರ್ತೀವಿ. ಹಾಗೆ ಈ ಸಲದ ವಿಶೇಷತೆ ನೋಡಿ, ಅಮೋಘ್ ಬಂದಿದ್ದಾರೆ ಮೈಸೂರಿಂದ. ಹೌದು, ಅವರು ಅವರು ಕೂಡ ಅವರ ಒಂದು ವೈಯಕ್ತಿಕ ಕಾರಣಗಳಿಂದ ಕೆಲವು ದಿನಗಳು ನಮಗೆ ಸ್ಟಾಲಲ್ಲಿ ಪಾರ್ಟಿಸಿಪೇಟ್ ಮಾಡಲಿಲ್ಲ. ಸೊ ಆ ಕೆಲಸಗಳೆಲ್ಲ ಮುಗಿಸ್ಕೊಂಡು ಈಗ ಫ್ರೆಶ್ ಆಗಿ ಮತ್ತೆ ನಮ್ಮ ಸ್ಟಾಲಲ್ಲಿ ಪಾರ್ಟಿಸಿಪೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಮೈಸೂರಲ್ಲಿ ಅರಳಿರುವಂಥ ಕಲಾಕೃತಿಗಳು ನಮಗೆ ಇನ್ನು ಮುಂದಕ್ಕೆ ನೋಡಲಿಕ್ಕೆ ಸಿಕ್ಕತ್ತೆ. ಸೊ ನೋಡ್ತಾ ಹೋಗ್ಬೋದು ಕೂಡ ನಾವು. ಚಿಕ್ಕ ಚಿಕ್ಕ ವಸ್ತುಗಳಾಗಲಿ, ದೊಡ್ಡ ದೊಡ್ಡ ಮಂಟಪಗಳಾಗಲಿ, ಕಂಪ್ಲೀಟ್ಲಿ ರೋಸ್ ವುಡ್ಡಲ್ಲಿ ಕೆತ್ತನೆ ಮಾಡಿರುವಂಥ ವಸ್ತುಗಳು. ಅದಕ್ಕೆ ನಾನು ಗ್ಯಾರಂಟಿ ಅಂತಲೇ ಹೇಳ್ಬೋದು. ಇನ್ನು ಅಮೋಘ್ ಇನ್ನೂ ಏನೇನು ಮಾಡಿದ್ದಾರೆ ಅಂತ ಮುಂದೆ ಒಂದಿನ ನಾನು ನಿಮಗೆ ತೋರಿಸ್ತೀನಿ ಕೂಡ. ಸಖತ್ ಬ್ಯೂಟಿಫುಲ್ ಆಗಿತ್ತು. ನಾವು ಅಮೋಘ್ನ ಕರೆಸ್ಬಿಟ್ಟು ನಮ್ಮನೇನೂ ತೋರಿಸಿ ಕಳಿಸಿದ್ವಿ. ಯಾಕಂದರೆ ಕೆತ್ತನೆ ಕೆಲಸ ಸುಮಾರು ನಡೆದಿರೋದ್ರಿಂದ ಅಮೋಘಿನ ಸಜೆಷನ್ಸ್ ಕೂಡ ತುಂಬ ಮುಖ್ಯ ಅನಿಸ್ತು. ಹಾಗಾಗಿ ಇಲ್ಲೂ ಕರ್ ತೋರಿಸಿದ್ವಿ. ಹಾಗೆ ನಮ್ಮ ಅರುಣ ಸಿಕ್ಕಾಪಟ್ಟೆ ಎಕ್ಸ್ಪೆರಿಮೆಂಟ್ ಮಾಡ್ತಾನೇ ಇದ್ದಾರೆ. ಅರುಣ ಇನ್ನು ಮುಂದಕ್ಕೆ ಏನೇನು ನಾವೇನು ಇನ್ ಇನ್ವೆಂಟ್ ಮಾಡ್ಬೋದು ಅಂತ. ಮಸಾಲ ಪೌಡರ್ಸ್ ಅಂತೂ ನಿಜವಾಗ್ಲೂ ಅಷ್ಟು ಅಥೆಂಟಿಕ್ ಆಗಿದೆ, ತುಂಬ ಚೆನ್ನಾಗಿದೆ. ಹಾಗೆ ಹರಿಪ್ರಿಯ ಅವರ ಮಗಳು ಲಕ್ಸ್ ಲೂಮ್ ಅನ್ನೋ ಹೆಸರು ಕೆಳಗಡೆ ಬ್ಯಾಗ್ಸ್, ಅಂದರೆ ಹೆಣ್ಣು ಮಕ್ಕಳಿಗೆ ಇಷ್ಟವಾಗುವಂಥ ಪ ಕ್ಲಚಸ್ಸು, ಬ್ಯಾಗ್ಸು ಎಲ್ಲ ಅವ್ರ ಸ್ಟಾಲಲ್ಲಿತ್ತು. ಹಾಗೆ ಹರಿಪ್ರಿಯ ಅವರ ನೇಚರ್ಸ್ ವೇನ್ ಆಯುರ್ವೇದ ಪ್ರಾಡಕ್ಟ್ಸ್ ನಿಮ್ಗೆ ಗೊತ್ತೇ ಇದೆ, ಅದು ಕೂಡ ಇತ್ತು. ದಾವಣಗೆರೆ ಜನ ತುಂಬ ಪ್ರೀ ಕೊಂಡ್ಕೊಳ್ಳೋ ಅಂಥದ್ದು ಹರಿಪ್ರಿಯ ಅವರ ಆಯುರ್ವೇದ ಪ್ರಾಡಕ್ಟ್ಸು. ಹೀಗೆ ಎಲ್ಲ ಸ್ಟಾಲ್ಸ್ನವರು ಇದ್ದರು, ಎಲ್ಲ ಸ್ಟಾಲ್ಸ್ಗೂ ಶಾಪಿಂಗ್ ಮಾಡಿದ್ರಿ. Thank you so much ನಿಮ್ಮೆಲ್ಲರ ಪ್ರೀತಿಗೆ. ಮತ್ತು ಬಹುಶಃ ಇನ್ನು ಒಂದು ವರ್ಷ ನಾವು ದಾವಣಗೆರೆಯಲ್ಲಿ ಹಾಕ್ಲಿಕ್ಕಾಗಲ್ಲ, ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗೋ ಒಂದು ಪ್ರಯತ್ನ ಮಾಡಬೇಕಂತ ಇದ್ದೀವಿ. ಇನ್ನು ನಮ್ಮ ಇಳಕಲ್ ಸಂಗೀತ ಅವರ ಸ್ಟಾಲ್ ಮರೀಲಿಕ್ಕಾಗತ್ತಾ ನೋಡಿ, ಜನ ಜಂಗುಳಿ ಯಾವಾಗಲೂ. ಹಾಗೆ ಮಜಾ ಪಿಕಲ್ಸ್, ಈಗ ಹೊಸದಾಗಿ ಬೆಳ್ಳುಳ್ಳಿ ಉಪ್ಪಿನಕಾಯಿ ಕೂಡ ಇಂಟ್ರೊಡ್ಯೂಸ್ ಮಾಡಿಸ್ಬಿಟ್ಟಿದ್ದಾರೆ. ಸೊ ಮಜಾ ಪಿಕಲ್ ಸ್ಟಾಲ್ ಅಲ್ಲಿ ಶಾಪಿಂಗ್ ಮಾಡ್ತಾ ಇರೋದು Kavitha madam. So Kavitha madam ಕೂಡ ಬಟರ್ಫ್ಲೈಸ್ ಟ್ರೆಂಡ್ಸಿಂದ ಹೋಗಿ ಅಲ್ಲಿ ಶಾಪಿಂಗ್ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ತಾರಾ ಅವರ ಧೂಪದ ಬತ್ತಿಯ ಸ್ಟಾಲ್. ಹೀಗೆ ನಾನು ಹೇಳ್ತಾ ಇದ್ದೀನಲ್ಲ, ಎಲ್ಲರೂ ತುಂಬ ಖುಷಿಯಾಗಿ ಪಾರ್ಟಿಸಿಪೇಟು ಮಾಡ್ತಾರೆ, ಶಾಪಿಂಗು ಮಾಡ್ತಾರೆ. ನಿಮ್ಮೆಲ್ಲರ ಸಹಕಾರ ಇರೋವರೆಗೂ ಹೀಗೆ ನಡೀತಾ ಇರುತ್ತೆ. Thank you. ಇನ್ನು ಹೆಚ್ಚಿಗೆ ಮಾತಾಡಲ್ಲ, ನೀವು ನೋಡಿ ಮುಂದಕ್ಕೆ ತುಂಬ ಜನರ ಅಭಿಪ್ರಾಯಗಳಿದೆ, ಅಗ್ನಿಹೋತ್ರದ್ದು ಮಾಹಿತಿಗಳು ಕೂಡ ಮುಂದಕ್ಕೆ ನಿಮಗೆ ಸಿಗ್ತಾ ಹೋಗುತ್ತೆ. ಇನ್ನು ಒಂದಿನ ಅಥವಾ ಇನ್ನು ಒಂದು ದಿನ ಮೇ ಬಿ ಇನ್ನು ಒಂದು ದಿನಕ್ಕೆ ಈ ನನ್ನ ಈವೆಂಟ್ vlogs ಮುಗಿಯುತ್ತೆ.
ಇನ್ನೂ ಒಂದು ವಿಶೇಷತೆ ಏನು ಗೊತ್ತಾ, ಈ ಸಲ ಗೋ ಗೆಟ್ ಫಿಟ್ ಆ್ಯಪಿಂದ ನಮ್ಮ ಪ್ರಜ್ವಲ್ ಸರ್ ನಡೆಸ್ತಾ ಇರುವಂಥ ಗೋ ಗೆಟ್ ಫಿಟ್ ಆ್ಯಪಿಂದ, ಆ ಗೋ ಗೆಟ್ ಫಿಟ್ ವತಿಯಿಂದ ಪ್ರ ಕಾರ್ತಿಕ್ ಅವರ ಒಂದು ಗೋ ಗೆಟ್ ಫಿಟ್ ಆ್ಯಪ್ನ ಒಬ್ಬ ಮೆಂಬರ್ ಆಗಿರುವಂಥ ಕಾರ್ತಿಕ್ ಅವರ ಒಂದು ಸ್ಟಾಲ್ ಅಂತಲೇ ಹೇಳ್ಬೋದು, ಅಥವಾ ಬ್ಯಾನರ್ ಹಾಕಿದ್ರು, ಅವರು ಕೂಡ ಇದ್ದರು. ಪ್ರತ್ಯಕ್ಷ ಸಾಕ್ಷಿಯಾಗಿ ಗೋ ಗೆಟ್ ಫಿಟ್ ಆ್ಯಪಲ್ಲಿ ಸಣ್ಣಗಾಗಿ ಬ್ಯೂಟಿಫುಲ್ ಆಗಿರೋ ನಮ್ಮ ಗೀತಾ ಅವರು ಕೂಡ ಅವತ್ತಿದ್ದರು ಇಡೀ ದಿನ. ಅವರೊಂಥರ ಕಾ ನೋಡಲಿಕ್ಕೆ ಒಂಥರ ಏನು ಹೇಳ್ತಾರಲ್ಲ, ಲೈವ್ ಡೆಮೋ ಥರ ಇದ್ದರು ಅವತ್ತು. ಎಷ್ಟು ಹದಿನಾರು ಕೆ ಜಿ ವೆಯ್ಟ್ ಲಾಸ್, ಅದರಲ್ಲೂ ಮನೆ ಊಟ ಮಾಡಿ ಮನೆಯಲ್ಲೇ ಸಣ್ಣ ಆಗಿ ಹದಿನಾರು ಕೆ ಜಿ ವೆಯ್ಟ್ ಲಾಸ್ ಮಾಡ್ಕೊಂಡಿದ್ರು. ಅದನ್ನೆಲ್ಲ ಕೇಳುವಾಗ ತುಂಬ ಜನ ಇನ್ಸ್ಪೈರ್ ಆಗಿ ಅವರ ಆ್ಯಪ್ಗೆ ಜಾಯ್ನ್ ಆಗ್ತೀವಿ ಅಂತ ಹೇಳಿ ಹೋಗಿದ್ದಾರೆ. ಸೊ ನಿಮಗೂ ಕೂಡ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಅವರ ನಂಬರ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಅಮ್ಮ ಕೂಡ ಬಂದಿದ್ದರು ಈವೆಂಟ್ಗೆ. ಅಮ್ಮನೂ ಸಿಕ್ಕಾಪಟ್ಟೆ ಶಾಪಿಂಗ್ ಎಲ್ಲ ಮಾಡ್ಕೊಂಡು ಓಡಾಡ್ಕೊಂಡಿದ್ರು ಅವತ್ತೆಲ್ಲರನ್ನೂ ಮಾತಾಡಿಸ್ಕೊಂಡು. So fresh on fresh on pizza ನಿಮಗೆಲ್ಲ ಗೊತ್ತು, ತುಂಬಾ ಫೇಮಸ್ಸು, ಪ್ರತಿಯೊಬ್ಬರು ಆಸೆಪಟ್ಟು ತಿಂದಂಥ ಫ್ರೆಶ್ ಆನ್ ಪಿಜ್ಜಾ. ಹಾಗೆ ಇನ್ನೂ ಒಂದು ಸ್ಟಾಲಲ್ಲಿ ಮಂಡಕ್ಕಿ, ಮಿರ್ಚಿ, ಮಧ್ಯಾಹ್ನದಷ್ಟೊತ್ತಿಗೆ ಒಬ್ಬಟ್ಟು, ಬಿಳಿ ಹೋಳಿಗೆ ಎಲ್ಲ ರೆಡಿ ಇತ್ತು. ಡಿಫ್ರೆಂಟ್ ಆಗಿತ್ತು, ತುಂಬ ಚೆನ್ನಾಗಿತ್ತು ಈ ಸಲದ ಈವೆಂಟ್ ಅಂತಲೇ ಹೇಳ್ಬೋದು. ಸೊ ಕಂಪ್ಲೀಟಾಗಿ ನೋಡಿ, ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ.
ಹುಡ್ಕೊಂಡ್ ಬರ್ತಾ ಇದ್ದೀರಾ ಸ್ಟಾಲ್ಸ್ ಯಾವ್ದು ಎಲ್ಲಿದೆ ಅಂತ ಹೆಂಗ್ ಕೇಳ್ತಾ ಇದ್ದೀರಾ, ದಯವಿಟ್ಟು ಆ ಸ್ಟಾಲ್ಗಳ ಬೆನ್ನ ಹಿಂದೆ ಆ ಒಂದು ಬ್ಯಾನರ್ಸ್ ನ ಹಾಕಿದ್ದಾರೆ ನೋಡಿ, ನಿಮಗೆ ಗೊತ್ತಾಗುತ್ತೆ. ಎಲ್ಲಾ ರೀತಿಯ ರಾಸಾಯನಿಕ ಮುಕ್ತ ಪ್ರಾಡಕ್ಟ್ಸ್ಗಳು ನಮ್ಮಲ್ಲಿ ಸಿಗುತ್ತೆ. ಆ, ನಾನಿವಾಗ ಏನ್ ಇನ್ಫಾರ್ಮೇಶನ್ ಕೊಡೋಕೆ ಮೈಕ್ ತಗೊಂಡಿದ್ದೆ ಅಂದ್ರೆ, ಸಂಜೆ ಐದು ಐವತ್ತೈದಕ್ಕೆ ಅಗ್ನಿಹೋತ್ರದ ಟೈಮ್ ಇದೆ. ದಯವಿಟ್ಟು ದಾವಣಗೆರೆಯಲ್ಲಿರೋರು ಎಲ್ಲರೂ ಜಾಯ್ನ್ ಆಗಿ ಅಂತ ಹೇಳ್ತೀನಿ. ಅಟ್ಲೀಸ್ಟ್ ನಮ್ಮ ಸುತ್ತಮುತ್ತ ವಾ- ಇರೋ ವಾತಾವರಣ ಒಂಚೂರು ಶುದ್ಧಿಗೊಳಿಸೋಣ ಅಂತ ಇದೊಂದು ನಮ್ಮ ಪುಟ್ಟ ಪ್ರಯತ್ನ. ಅಗ್ನಿಹೋತ್ರನ ಸಾಧ್ಯವಾದಷ್ಟು ಜನರಿಗೆ ಇದನ್ನ ಸಾರಬೇಕು, ಎಲ್ಲಾ ಕಡೆ ಒಂದು ಅಗ್ನಿಹೋತ್ರ ನಡೆಯೋ ರೀತಿಯಲ್ಲಿ ನಾವು ನೋಡ್ಕೋಬೇಕು ಅಂತ ಒಂದು ಪ್ರಯತ್ನ ಮಾಡ್ತಾ ಇದೀವಿ, ಯಶಸ್ವಿ ಆಗ್ತಾ ಇದೀವಿ ಕೂಡ. ಅಗ್ನಿಹೋತ್ರದ ಕಿಟ್ ಬೇಕು ಅಂದ್ರೆ ಫ್ರೆಶ್ ಆಮೇಲೆ ನಿಮ್ಗೆ ಅಗ್ನಿಹೋತ್ರದ ಕಿಟ್ ಸಿಗುತ್ತೆ. ಈ ಭಾಗದಲ್ಲಿ ಎಡಭಾಗದಲ್ಲಿ ಮೊದಲನೆಯ ಸ್ಟಾಲ್. ಸಂಜೆ ಐದು ಐವತ್ತೈದಕ್ಕೆ ಅಗ್ನಿಹೋತ್ರಕ್ಕೆ ದಯವಿಟ್ಟು ಜಾಯಿನ್ ಆಗಿ. ಯಾರೆಲ್ಲ ಅಗ್ನಿಹೋತ್ರ ಕಿಟ್ ಮನೇಲಿ ಇಟ್ಕೊಂಡಿದ್ದೀರಾ ದಯವಿಟ್ಟು ಜಾಯಿನ್ ಆಗಿ. Thank you.
ಇದನ್ನ ನಾವು ಟೂ ಇಯರ್ಸ್ ಆಯ್ತು ಲಾಂಚ್ ಮಾಡಿ. ಇದು world wide world wide access ಇದೆ ಆಕ್ಚುಲಿ. ಸೊ ನಮ್ದೇನು ಅಂತಂದ್ರೆ ನ್ಯೂಟ್ರಿಷನ್ ಪ್ಲಾನ್ ಆಗಿರ್ಬೋದು, ವರ್ಕೌಟ್ ಪ್ಲಾನ್ ಆಗಿರ್ಬೋದು, ಡೈಲಿ ಅದನ್ನ ಮಾನಿಟರ್ ಮಾಡೋದಾಗಿರ್ಬೋದು. ಸೊ ನಮ್ಮಲ್ಲಿ ಸ್ಪೆಷಲ್ ಏನು ಅಂತಂದ್ರೆ ಡಯಟ್ ಅಂತ ಬಂತು ಅಂದ್ರೆ ನಾವು ಯಾವುದೇ ರೀತಿ ಯಾವ ಸ್ಪೆಷಲ್ food, ಶೇಕ್ಸ್ ಇದು ಯಾವ್ದು ಸಜೆಸ್ಟ್ ಮಾಡಲ್ಲ. ಮಾರ್ಕೆಟ್ ಅಲ್ಲಿ ನೀವು ನೋಡಿರ್ಬೋದು, ಎನ್ ನಂಬರ್ ಆಫ್ ಶೇಕ್ಸ್ ಅದು ಎಲ್ಲ ಬಂದಿರ್ಬೋದು. ಅದು ಯಾವ್ದು ನಮ್ ಕೈಯಲ್ಲಿ ಸಾಯೋತನಕ ಮಾಡಕ್ಕಾಗಲ್ಲ. ನಮ್ ಕೈಯಲ್ಲಿ ಸಾಯೋತನಕ ಮಾಡಕ್ಕಾಗೋದು ಮನೇಲಿ ನಾವ್ ಏನ್ ಮಾಡಿರ್ತಾರೆ, ನಮ್ಗೆ ಅಂತ ಮಾಡಿರ್ತಾರೆ, ಅದು ಊಟ ಅಷ್ಟೇ. ಸೊ ನಾವು ಮನೆ ಊಟದಲ್ಲೇ ನಿಮಗೆ ಡಯಟ್ ಪ್ಲಾನ್ ಅನ್ನ ರೆಡಿ ಮಾಡ್ಕೊಡ್ತೀವಿ, ಸಣ್ಣ ಆಗೋದಕ್ಕೆ, ದಪ್ಪ ಆಗೋದಕ್ಕೆ. ಸೊ ಅದು ಯಾವ ತರ ಅಳತೆ ಮುಖಾಂತರ. ಸೊ ಕ್ವಾಂಟಿಫೈ ಮೀಲ್ಸ್ ಅಂತ ಹೇಳ್ತೀವಿ. ಕ್ವಾಂಟಿಫೈ ಮೀಲ್ಸ್ ನ ನಾವು ಅಕಾರ್ಡಿಂಗ್ಲಿ ಅವ್ರ ಏಜ್, ಹೈಟ್, ವೇಟ್, ಅವ್ರ ಹೆಲ್ತ್ ಇಶ್ಯೂಸ್ ಎಲ್ಲ ನಾವು ನೋಡ್ಕೊಂಡು ಅದ್ರ ಮೇಲೆ ನಾವು ಪ್ಲಾನ್ ಅನ್ನ ರೆಡಿ ಮಾಡ್ಬಿಟ್ಟು ಅವ್ರಿಗೆ ವೇಟ್ ಲಾಸ್, ವೇಟ್ ಗೇನ್ ಇದನ್ನೆಲ್ಲ ಆನ್ಲೈನ್ ಅಲ್ಲೇ ಮಾಡಿಸ್ತೀವಿ ಕಂಪ್ಲೀಟ್ ಆಗಿ. ಸೊ ಅವ್ರ ಆಪ್ ನ ಡೌನ್ಲೋಡ್ ಮಾಡ್ಕೊಂಡು ಕೋಚ್ ನ ಬುಕ್ ಮಾಡ್ಕೊಂಡು ಸೊ ಪ್ಲಾನ್ ನ ಫಾಲೋ ಮಾಡ್ಕೊಂತ ಹೋಗ್ಬೋದು. ಯೂಟ್ಯೂಬ್ ಚಾನಲ್ ಇಂದ ಸೊ ಇವಾಗ ಗಾಯತ್ರಿ ಮ್ಯಾಮ್ ಇಂದ ಅವರು ಪ್ರಮೋಷನ್ ಮಾಡಿದ್ದಾರೆ, ಪ್ಲೇಸ್ಮೆಂಟ್ ಸಿಕ್ಕಿದೆ. Because ಯಾಕಂದ್ರೆ ಗಾಯತ್ರಿ ಮ್ಯಾಮ್ ಕೂಡ ನಮ್ಮ ಆಪ್ ಒಳಗಡೆ ಜಾಯಿನ್ ಆಗಿದ್ದಾರೆ, ಅವರು ಕೂಡ ಪ್ಲಾನ್ ಎಲ್ಲ ಫಾಲೋ ಮಾಡ್ತಾ ಇದ್ದಾರೆ. ಸೊ ಅವ್ರು ಇನ್ಸ್ಪೈರ್ ಆದ್ಮೇಲೆ ಓಕೆ ನಾನು ಹೆಲ್ತ್ ಬಗ್ಗೆನೂ ಪ್ರಮೋಷನ್ ಮಾಡ್ಬೇಕು ಅಂತ ಅವ್ರು ಪ್ರಮೋಷನ್ ಮಾಡಿದ್ಮೇಲೆ ಸೊ ಅದರಿಂದ ನಮಗೆ ನೂರು ನೂರೈವತ್ತು ಜನ ಬಂದಿದ್ದಾರೆ. ಅದ್ರಲ್ಲಿ ಎಷ್ಟೋ ಜನ ಟ್ರಾನ್ಸ್ಫಾರ್ಮೇಶನ್ ಕೂಡ ಆಗಿದ್ದಾರೆ. ಸೊ ಟ್ರಾನ್ಸ್ಫಾರ್ಮೇಶನ್ ಅಲ್ಲಿ ಆಗಿರೋದ್ರಲ್ಲಿ ಸೊ ಇವರು ಕೂಡ ಒಬ್ರು.
ಸೊ ಇವರು ಕೂಡ ಟ್ರಾನ್ಸ್ಫಾರ್ಮೇಶನ್ ಆಗಿದ್ದಾರೆ. ಸೊ ಇವ್ರ ಹೆಸರು ಗೀತಾ ಅಂತ ಹೇಳ್ಬಿಟ್ಟು. ಸೊ ಇವರು ಹತ್ತತ್ರ ಹದಿನಾರು ಕೆಜಿ ಕಮ್ಮಿ ಮಾಡಿದ್ದಾರೆ. ಇವರು ಅಷ್ಟೇ ಮನೆ ಊಟ ಮಾಡ್ಕೊಂಡು ಮನೆಯಲ್ಲೇ ಎಕ್ಸರ್ಸೈಸ್ ಮಾಡ್ಕೊಂಡು ಸಿಂಪಲ್ ಡಯಟ್ ಮಾಡಿ ಕೂಡ ಅವರು ಟ್ರಾನ್ಸ್ಫಾರ್ಮೇಶನ್ ಆಗಿ ಈ ಒಂದು ಇದಕ್ಕೆ ಪ್ರೋಗ್ರಾಮ್ ಗೆ ಬಂದಿದ್ದಾರೆ. ಸೊ ನಮಗಿಂದ ತುಂಬಾ ಹೆಲ್ಪ್ ಆಗಿದೆ. ಇನ್ನೂ ಜನಕ್ಕೆ ರೀಚ್ ಔಟ್ ಆಗ್ಲಿ. ಸೊ ನಾ ಜನ ಡಯಟ್ ಅದೇ ಇದು ಅನ್ಕೊಂಡ್ರೆ ಮೂರ್ ತಿಂಗಳು ನಾನು ಏನೋ ಸ್ಪೆಷಲ್ ಆಗಿ ಮಾಡ್ಬಿಡ್ತೀನಿ, ಆಮೇಲೆ ಮತ್ತೆ ದಪ್ಪ ಆಗ್ಬಿಡ್ತೀನಿ, ಆಮೇಲೆ ಮತ್ತೆ ನಾನು ದಪ್ಪ ಆಗ್ಬಿಡ್ತೀನಿ, ಸೊ ಹಾಗಾಗಿ ನಮ್ ಕೈ ಮಾಡಕ್ ಆಗಲ್ಲ ಅಂತ ಹೇಳ್ತಾರೆ. ಸೊ ನಮ್ಮಲ್ಲಿ ಆಗಲ್ಲ. ಸೊ ಡಯಟ್ ಪ್ಲಾನ್ ಸ್ಟಾರ್ಟ್ ಮಾಡಿದ್ರೆ ಅವ್ರು ಕಂಪ್ಲೀಟ್ ಆಗಿ ಸಾಯೋ ತನಕ ಮಾಡ್ಬೋದು. ಯಾಕಂದ್ರೆ ಡಯಟ್ ಅನ್ನೋದು ಮನೆ ಊಟನೇ ಆಗಿರುತ್ತಲ್ಲ, ಆರಾಮಾಗಿ ಅವ್ರು ಮಾಡ್ಕೊಂಡು ಹೋಗ್ಬೋದು ಆ ತರ.
ಯಾವ್ದು ವರ್ಕ್ ಆಗದೆ ಕ್ರಾಸ್ ಡಯಟ್ ಮಾಡಿ ಯಾವ್ದು ವರ್ಕ್ ಆಗದೆ ಸೊ ಮನೆ ಊಟನೇ ಮಾಡ್ಕೊಂಡು ಚೆನ್ನಾಗಿರೋದು. ಸೊ ನಂತರ ಎಲ್ಲ ಹೆಣ್ಮಕ್ಳು ಆಗ್ಲಿ ಅನ್ನೋದಕ್ಕೆ ನಾನು ಇವತ್ತು ಬಂದಿರೋದು. ನಾನ್ ಇನ್ಸ್ಪೈರ್ ಆಗೋನು ಹೇಳಿ ಸರ್ ಹೇಳಿ ನಾನ್ ಬರ್ತೀನಿ. ಸೊ ಎಲ್ಲಾರ್ಗು ಆಸೆ ಇರುತ್ತೆ ಅವ್ರವ್ರು ಎಲ್ರಿಗೂ ಚೆನ್ನಾಗಿರ್ಬೇಕು ಅಂತ. ಸೊ ಎಲ್ರು ಮಾಡ್ಬೋದು, ಈಸಿ ಇದೆ. ಸೊ ಎಲ್ರು ಮಾಡ್ಲಿ ಅಂತ ಹೇಳ್ತೀನಿ. Thank you.
Sir, ಅದೇ ಈಗ ಪ್ರತಿ ಸಲ ಸಾರಿ ಬರ್ತಾ ಇದ್ರು, ಈ ಸಲ ನೀವು ಬಂದಿದ್ದೀರಾ.
ಹ್ಮ್
ಅದಿದ್ದು ಪ್ಲೇಸ್ಮೆಂಟ್ ಸಿಕ್ಕಾಗ ಬಿಸ್ನೆಸ್ ಮಾಡ್ಲಿಕ್ಕೆ ಆಗ್ಲಿ ಏನಾಗ್ಲಿ ನಿಮ್ಗೆ ಅನುಕೂಲ ಆಗುತ್ತೆ ಏನು?
ಹ್ಮ್.
ಇದು ನಿಮ್ಗೆ ಹೊಸ ಅನುಭವ ಅಲ್ಲ, ಏನು ಅನುಭವ ಆಯ್ತು?
ಹೌದು, ನನ್ಗೆ ಇಲ್ಲಿ ಬಹಳಷ್ಟು ಜನಗಳು ಪರಿಚಯ ಆದ್ರು. ಆ ನಾವು ಬರೇ ಆ, ನಮ್ಮ ಮಿಲ್ಲಲ್ಲಿ ಕುತ್ಕೊಂಡು ವ್ಯಾಪಾರ ಮಾಡಿರೋದಾಗ್ಲಿ, ಆ, ಅಲ್ಲಿಂದಾನೇ ನಾವು ಕಳಿಸಿದ್ವಿ. ಇಲ್ಲ ಎಷ್ಟೋ ಜನಗಳು ಪರಿಚಯ ಆಯ್ತು ನಮ್ಗೆ. ಬಹಳ ಖುಷಿ ಆಗ್ತಿದೆ. ಏ, ಈ ವಾತಾವರಣ ಎಲ್ಲ ನೋಡಿ ನನಗೆ ಬಹಳ ಸಂತೋಷ ಆಗ್ತಿದೆ. ಆ ಇನ್ನೊಂದ್ಸರಿ ಇನ್ನೊಂದ್ಸರಿ ಬರಬೇಕು ಅಂತ ಅನಿಸ್ತಾ ಇದೆ ನನಗೆ. ನಾವು ಇಲ್ಲಿ ಬಂದು ಎಣ್ಣೆ ಮಾರ್ಬೇಕಂತ ಬಂದಿದ್ವಿ. ನಾವು ಒಂದ್ ಹತ್ತು ಸಾವಿರ ರೂಪಾಯಿ ಪ್ರಾಡಕ್ಟ್ಸ್ ಖರೀದಿ ಮಾಡಿದ್ವಿ. ಆಮೇಲೆ ವೆರೈಟಿ ವೆರೈಟಿ ಪ್ರಾಡಕ್ಟ್ಸ್ ಎಲ್ಲ ಸಿಗ್ತಾವೆ ಇಲ್ಲಿ, ಎಲ್ಲಾ ತರ ಸಿಗುತ್ತೆ. ಬಂದಿದ್ದಕ್ಕೆ ಬಹಳ ಖುಷಿ ಆಗ್ತಿದೆ ನಮಗೆ.
ಏನು ಅನ್ಸುತ್ತೆ ಈ ತರ ಎಲ್ಲ organic ಐಟಮ್ ಯೂಸ್ ಮಾಡಿದ್ರೆ ಒಳ್ಳೇದು?
ಹೌದು ಸರ್, organic ಐಟಮ್ಸ್ ಎಲ್ಲ ನಾವು ಹುಡ್ಕೊಂಡು ಹುಡ್ಕೊಂಡು ಹೋಗ್ಬೇಕು. ಅವೆಲ್ಲ ಒಂದೇ ಸರ್ಕಲ್ ಅಲ್ಲಿ ಸಿಗುತ್ತೆ ನಮ್ಗೆ. ಏನ್ ಬೇಕಾದೆಲ್ಲ ಇಲ್ಲೇ ಸಿಗುತ್ತೆ. ಅದು ಬಹಳ ಮುಖ್ಯ. ಆ, ಆ, ನನ್ನ ಹೆಸರು ನಾಗೇಶ್ ಅಂತ, ವಿ ವಿ ನಾಗೇಶ್ ಅಂತ ಹೇಳಿ. ಆ ಚಳ್ಳಕೆರೆ ನಮ್ದು, ಚಳ್ಳಕೆರೆ ಸರ್. ನಮ್ಮ ರವಿಯವರು ಅವರು ಬರ್ತಿದ್ವಿ, ನಾವು ನಾಗೇಶ್, ಗೌರಿ ನಮ್ಮ ಮನೆಯವರು ಬಂದಿದ್ವಿ ಸರ್. ಓಕೆ.
ವೆಂಕಟೇಶ್ ಅಂತ, ನಾನು ಚಿತ್ರದುರ್ಗದಿಂದ ಬಂದಿದ್ದೇನೆ. ಹಾ, ಇವರು ನಮ್ಮ ಶ್ರೀಮತಿಯರು, ಆ, ವಸಂತ ವೆಂಕಟೇಶ್ ಅಂತ. ಇಲ್ಲಿ ಒಬ್ಬ ಹೆಣ್ಣು ಈ ಒಂದು ಸ್ವಾವಲಂಬನೆಗೆ ಏನ್ ಬೇಕು ಮಾಡಬೇಕು ಅನ್ನೋದು ಈ ಹೆಣ್ಣು ಗಾಯತ್ರಿ ಅಂತ ಆ ತಾಯಿ ಹೆಸರು. ತುಂಬಾ ಚೆನ್ನಾಗಿ ಸೆಲೆಕ್ಷನ್ ಮಾಡ್ಬಿಟ್ಟು ಹೆಣ್ಣು ಮಕ್ಕಳು ಯಾವ ರೀತಿ ದುಡಿಬೇಕು, ಯಾವ ರೀತಿ ನಾವು ಮುಂದೆ ಬರಬೇಕು, ಯಾವ ರೀತಿ ಸಮಾಜದಲ್ಲಿ ಬಾಳ್ಬೇಕು, ಸ್ವಾವಲ ಸ್ವಾವಲಂಬನೆ ಬದುಕನ್ನು ನಾವು ಯಾವ ರೀತಿ ಬದುಕ್ಬೇಕನ್ನೋದು ತೋರಿಸ್ಬಿಟ್ಟಿದ್ದಾರೆ. ಯಾಕಂದ್ರೆ ಇದೊಂದು ಭಾರತ ದೇಶದಲ್ಲಿ ಒಂದು ಇತಿಹಾಸ. ಈ ಹೆಣ್ಣು ಮುಂದೆ ಬರ್ಲಿಕ್ಕೆ ಕಾರಣ ಏನಪ್ಪಂದ್ರೆ, ಒಂದು ಹೆಣ್ಣು ಆ, ತನ್ನ ಮನೆ ಮಕ್ಕಳಿಗೆ, ಮಡದಿಗೆ, ಸಮಾಜಕ್ಕೆ, ದೇಶಕ್ಕೆ ಏನು ಕೊಡುಗೆ ಕೊಡಬೇಕನ್ನೋದು ಈ ತಾಯಿ ತೋರಿಸ್ಕೊಟ್ಟಿದ್ದಾರೆ. ಆ, ಕಾರಣ ಏನಪ್ಪಂದ್ರೆ ಪ್ರತಿ ಹಳ್ಳಿಯಲ್ಲಿ ನೋಡಿ, ಈಗ ಯೂಟ್ಯೂಬ್, ಈಗ ಪ್ರಸಾರ ಮಾಧ್ಯಮಗಳು ಏನ್ ಹೇಳ್ತಿದೆ ಅಂದ್ರೆ, ಒಂದು ಯೂಟ್ಯೂಬ್ ಯೂಟ್ಯೂಬ್ ಅಲ್ಲಿ ಇಷ್ಟೆಲ್ಲ ಕ್ರಿಯೇಟ್ ಆಗ್ತಿದೆ ಅಂದ್ರೆ ಗ್ರೇಟ್.
ಈಗ ಪ್ರತಿಯೊಂದು ಹಳ್ಳಿಗಳಲ್ಲಿ ಮೊಬೈಲ್ ಬಂದಿದೆ. ಆ ಮೊಬೈಲ್ ನೋಡ್ಕೊಂಡು ಏನ್ ಮಾತಾಡ್ಬೇಕು, ಏನ್ ಮಾಡ್ಬೇಕು, ನಾವ್ ಯಾವ ರೀತಿ ಬೆಳಿಬೇಕು ಅನ್ನೋದು ಈ ಗಾಯತ್ರಿ ಗಾಯ್ಸ್ ಅಂತ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಅವ್ರು ತೋರಿಸ್ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. ಈಗ ನಾನು ಅದೇ ರೀತಿ ನಮ್ಮ ಮನೆ ಅದೇ ರೀತಿ ನೋಡ್ಕೊಂಡು ಬಂದ್ವಿ. ತುಂಬಾ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ಎಲ್ಲ ಒಂದು ಸ್ವದೇಶಿ ಸ್ವಾವಲಂಬಿ ವಸ್ತುಗಳನ್ನು ಬಳಸ್ಕೊಟ್ಟಿದ್ದಾರೆ. ಆಮೇಲೆ ಎಲ್ಲಕ್ಕಿಂತ ಮುಖ್ಯವಾಗಿ ಆರೋಗ್ಯಕ್ಕೆ ತುಂಬಾ ಹಿತವಾದ ಒಂದು ಶೇಂಗಾ ಎಣ್ಣೆ ಆಗ್ಲಿ, ಒಂದು ಕ್ರೀಮ್ ಆಗ್ಲಿ, ಮತ್ತೊಂದು ಒಂದು ಹೋಳಿಗೆ ರೊಟ್ಟಿ ಆಗ್ಲಿ, ಆ, ಎಲ್ಲ ಸ್ವದೇಶಿ ವಸ್ತುಗಳು ಬಳಸ್ಬಿಟ್ಟು ಒಂದು ಆರೋಗ್ಯದ ದೃಷ್ಟಿಯಿಂದ ಮಾಡ್ಕೊಟ್ಟಿದ್ದಾರೆ. ಆ ತಾಯಿಗೆ ತುಂಬಾ ಧನ್ಯವಾದಗಳು ಅರ್ಪಿಸ್ತಾ ನಾನು ಮಾತು ಮುಗಿಸ್ತೇನೆ.
ಮುಂದಿನ ದಿನಗಳಲ್ಲಿ ಮಾಡಿದ
ಖಂಡಿತ ಖಂಡಿತ ನಮ್ ಸಪೋರ್ಟ್ ತುಂಬಾ ಇದೆ.
ನಾನು ಹುಬ್ಳಿಯಲ್ಲಾಗಿತ್ತು, ಅವಾಗ ಹಾ ಬಂದಿದ್ದೆ. ಹಾ, ಅಲ್ಲೂ ಬಂದಿದ್ದೆ. ಹಾ, ಈಗ ತಗೋತಾ ಇದ್ದೀನಿ ತಗೋತಾ ಇದ್ದೀನಿ ಎಲ್ಲ ಐಟಮ್ಸ್ ಚೆನ್ನಾಗಿದೆ. ಫ್ರೀ, natural ಫ್ರೀ ಇದೆಲ್ಲ, ಅದಕ್ಕೆ ತಗೊಳ್ಳಿ. ಹಾ ಹಾ ಅದಕ್ಕೋಸ್ಕರ organic ಐಟಮ್ಸ್ ಚೆನ್ನಾಗಿದೆ, ಚೆನ್ನಾಗಿ ಬರುತ್ತೆ ಐಟಮ್ಸ್ ಎಲ್ಲ. ಅದ್ರದ್ದು ಇದ್ರ ಮೇಲೆ ಅಲ್ಲಿಂದನೇ ಬಂದು ತಗೋತಿದೀವಿ. Thank you.
ನಮ್ ದಾವಣಗೆರೆ ಅಂತ ಪ್ರೋಗ್ರಾಮ್ ಆಗಿರೋದು ಯಾಕಂದ್ರೆ ಎಲ್ಲ organic ಐಟಮ್, ಕೆಮಿಕಲ್ಸ್ ಕೆಮಿಕಲ್ಸ್ ಮುಂಚೆಲ್ಲ ಅಂಗಡಿಲಿ ಸಿಗ್ತಾ ಇದ್ವು, ಈಗ ಎಲ್ಲ
ಎಲ್ಲ organic, ಯಾವ ಇಲ್ಲ ಇಲ್ಲ, ತುಂಬಾ ಚೆನ್ನಾಗಿದೆ. ಹಳ್ಳಿಯಲ್ಲಿ ಸಿಗ್ತಾ ಇತ್ತು, ಇವಾಗೆಲ್ಲ ಆನ್ಲೈನ್ ಇಲ್ಲ ಸಿಗ್ತಾ ಇದೆ, ಚೆನ್ನಾಗಿದೆ, ತಗೋಬಹುದು. ಆ, ನಂಬಿಕೆ ಇದೆ.
ಜಾಸ್ತಿ ಐಟಮ್ಸ್
ಹಾ, ಜಾಸ್ತಿ ನಮಗೆ ಸೀರೆ ಐಟಮ್ಸ್, ಆಮೇಲೆ ಆ, ಗಾಣದ ಎಣ್ಣೆ ಇವು ಚೆನ್ನಾಗಿದ್ದಾವೆ, ಚೆನ್ನಾಗಿ ಅನಿಸ್ತು, ತಗೋಬಹುದು, ಏನ್ ತೊಂದ್ರೆ ಇಲ್ಲ. ಆಮೇಲೆ ದಿನಸಿಗಳೆಲ್ಲ ಯಾವ ಇದನ್ನು ಹಾಕಿಲ್ಲ, ತಗೋಬಹುದು.
ಕೆಮಿಕಲ್ ಇರೋಂಥದ್ದು, ವಿತೌಟ್ ಕೆಮಿಕಲ್ ಅದು ತಿನ್ಬೇಕು ಅಂತ ಅನ್ಸುತ್ತೆ.
ತಿನ್ಬೇಕು ಅಂತಾನೆ ಬಂದಿದೀವಿ, ಹಂಗಾಗಿ ತಿನ್ಕೊಂಡೆ ಹೋಗ್ಬೇಕು ಅಂತ ಕುತ್ಕೊಂಡಿದೀವಿ.
ಮೋಸ್ಟ್ಲಿ ತಿಂದಿರ್ತೀರಾ, ವಿತ್ ಕೆಮಿಕಲ್ ಇರೋ food ತಿಂದಿರ್ತೀರಾ.
ಹಾ,
Without chemical with organic item ಹಾಕ್ಬಿಟ್ಟು ಮಾಡಿರೋದು, ಅದು ನಿಮಗೆ ಏನು ಅನ್ಸ್ತು?
ಹೌದು.
ಟೇಸ್ಟ್ ಟೇಸ್ಟ್ ಮಾಡ್ತಾ ಇದೀರಾ?
ಟೇಸ್ಟು ಚೆನ್ನಾಗಿದೆ, ಎಲ್ಲ ಬೆಟರ್ ಎಕ್ಸ್ಪೀರಿಯನ್ಸ್ ಆಗಿದೆ. ಬೇರೆ ಕಡೆ ಎಲ್ಲ ಕೆಮಿಕಲ್ ಹಾಕಿರ್ತಾರೆ, ಇಲ್ಲಿ organic ಆಗಿ ಚೆನ್ನಾಗಿರುತ್ತೆ.
ಸ್ಟಾಲ್ಸ್ ಎಲ್ಲ ನೋಡಿದ್ರಲ್ಲ, ಅದೆಲ್ಲ
ಎಲ್ಲ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದ್ದಾರೆ. ನಾವ್ ಎರಡನೇ ಸಲ ಬರ್ತಿರೋದು. ಅಲ್ಲಿ ಮಠದಲ್ಲಿ ಒಂದ್ಸಲ ಮಾಡಿದ್ರು, ಅವಾಗೂ ಬಂದಿದ್ವಿ, ಈಗೂ ಬಂದಿದೀವಿ. ಚೆನ್ನಾಗಿದೆ.
ಹೆಂಗಿದೆ?
ಹಾ.
ತುಂಬಾ ಚೆನ್ನಾಗಿದೆ ಕಲ್ಚರ್. ನಾವು ಇದನ್ನ ಯೂಟ್ಯೂಬ್ ಅದ್ರಲ್ಲೆಲ್ಲ ನೋಡ್ತಾ ಇದ್ವಿ ಆನ್ಲೈನ್ ಶಾಪಿಂಗ್ ಮಾಡುವಾಗ, ಬಟ್ ಇಲ್ಲಿ ದಾವಣಗೆರೆಗೆ ಬಂದಿದ್ದು ಖುಷಿ ಅನ್ಸ್ತಾ ಇದೆ.
ಏನೋ ತಗೊಂಡ್ರೆ?
ನಾನ್ ನೋಡ್ತಾ ಇದೀನಿ, ಜಸ್ಟ್ ಈಗ ಸ್ಟಾರ್ಟ್ ಮಾಡಿದ್ದು.
ಹೋಗ್ತಾ ಇದೀವಿ. ಸೊ ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ನಾವು ಪ್ಲಾಸ್ಟಿಕ್ ಮುಕ್ತ ಅಂತ ನಾವು ಮಾತಾಡ್ತಾ ಇದೀವಿ. ಹಾಗಾಗಿ ಐಟಮ್ಸ್ ಗಳು natural ಆಗಿದ್ದು ಮತ್ತೆ ಒಳ್ಳೆ ಮೆಟೀರಿಯಲ್ಸ್ ಗಳು ತುಂಬಾ ಇದೆ. ಮೈನ್ ಆಗಿ ನಮ್ಮ ಹಳೆ ಪದ್ಧತಿಗಳು ಹೋಗ್ತೀವಿ ಇಂಥ ಮೆಟೀರಿಯಲ್ಸ್ ಗಳನ್ನು ನೋಡಿದಾಗ. ಆಮೇಲೆ ನಮ್ಮ ಅಜ್ಜಿ ಮನೆ ಅಂತೇಳಿ ಫಸ್ಟ್ ಒಂದು ಇತ್ತು, ತುಂಬಾ ಚೆನ್ನಾಗಿತ್ತು. ನಾವು ಮುಂಚೆ ಏನ್ ನೋಡ್ತಾ ಇದ್ವಿ ಹಳ್ಳಿ ಮನೆಗಳಲ್ಲಿ, ಅದನ್ನ ನಾವು ರಿಫ್ಲೆಕ್ಷನ್ ನೋಡ್ತಾ ಇದೀವಿ. ಚೆನ್ನಾಗಿದೆ, ಮೆಟೀರಿಯಲ್ ತುಂಬಾ ಚೆನ್ನಾಗಿದೆ. ಇವಾಗ ನಮ್ಮ ಮಕ್ಕಳಿಗೂ ಈ ಒಂದು ಹೊಸದಾಗಿ ಈಗ ತೋರಿಸ್ಬೋದು ಅಂತ ಹೇಳಿ ನಾನು. Thank you.
ನಾ ಹಿಡ್ಕೋಬೇಕ?
ನೀವೇ ಹಿಡ್ಕೊಳ್ಳಿ, ಬೇರೆ ಹತ್ರ ಹಿಡ್ಕೊಂಡು ಮಾತಾಡಿ ಹೇಳಿ.
ಆ, ನನ್ನ ಹೆಸರು ಗೀತಾ, ದಾವಣಗೆರೆ. ಎಲ್ಲ ಚೆನ್ನಾಗಿದೆ, ಎಲ್ಲ ನಮ್ ಸ್ವದೇಶಿದೆ, ಖುಷಿ ಆಗುತ್ತೆ ಎಲ್ಲ ನೋಡಿ. ಡ್ರೆಸ್ಗಳು, ಸೀರೆಗಳು ಬಹಳ ಚೆನ್ನಾಗಿದಾವೆ. ನಾವು ಪರ್ಚೇಸ್ ಮಾಡಿದೀವಿ ಸೀರೆನು ಇದನ್ನು, ಆಮೇಲೆ ಎಣ್ಣೆನು, ಕಾಳು ಪದಾರ್ಥ ಎಲ್ಲ ಚೆನ್ನಾಗಿದೆ.
ಓದಿದ ಕಾಲೇಜ್ನಾಗ ಹಾಕಿರೋದ್ರಿಂದ ನಮಗೆ ಖುಷಿ ಆಗುತ್ತೆ.
ಹ್ಮ್ ನಮ್ ಕಾಲೇಜು, ನಾವು ಓದಿರೋ ಕಾಲೇಜ್ ಇದು.
ನಮ್ ಕಾಲೇಜ್ ಹಾಕಿರೋದು.
ಇದು ನೋಡಿ ಬಹಳ ಖುಷಿ ಆಯ್ತು ನಮ್ ಕಾಲೇಜಲ್ಲಿ ಹಾಕಿರೋದು.
ಇದು ಸ್ವಾವಲಂಬನ ಸಂತೆ ನೋಡಿ ತುಂಬಾ ಖುಷಿ ಆಯ್ತು. ಎಲ್ಲಾ ಐಟಮ್ಸ್ ಕೂಡ ಸ್ವದೇಶಿ ತರನೇ ಇದೆ. ಈ ತರ ಸಂತೆ ಮಾಡೋದ್ರಿಂದ ತುಂಬಾ ಜನಕ್ಕೂ ಅನುಕೂಲ ಆಗುತ್ತೆ. ನಮ್ ನಮ್ ಸ್ವದೇಶ ಅನ್ನ ಮುಂದ್ ತರಕ್ಕೆ ಇದು ತುಂಬಾ ಅನುಕೂಲ. ಒಳ್ಳೊಳ್ಳೆ ಐಟಮ್ಸ್ ಇತ್ತು, ಡ್ರೆಸ್ಸಸ್ ಎಲ್ಲ, ಸೀರೆಗಳು ಆಯ್ತು, ಬ್ಯಾಗ್ಸ್, ಆಮೇಲೆ organic ಐಟಮ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಇಲ್ಲಿ ನೋಡ್ತಾರ ಖುಷಿ ಆಯ್ತು. ಈ ತರದ ಅಗ್ಲ ಪದೇ ಪದೇ ದಾವಣಗೆರೆ ಈ ತರದ ಸಂತೆ ಬರ್ತಾ ಇದ್ರೆ ಎಲ್ರಿಗೂ ಒಂಥರ ಪರ್ಚೇಸ್ ಮಾಡಕ್ ಖುಷಿ ಆಗಿರುತ್ತೆ ಅಂತ ಹೇಳಕ್ ಇಷ್ಟ.
ಚೆನ್ನಾಗ್ ಅನ್ಸ್ತಪ್ಪ. ಈಗೆಲ್ಲ ಇದನ್ನೆಲ್ಲ ಮಾಡಿರೋದ್ರಿಂದ ನಮ್ಮ ದಾವಣಗೆರೆ ಜನತೆಗೆ ಎಲ್ಲಾ ರೀತಿಯ ಕರಕುಶಲ ವಸ್ತುಗಳು ಮತ್ತೆ ಆ ಏನು ಆಂಟಿಕ್ ಪೀಸ್ಗಳು ಅಂತಾರಲ್ಲ ಅಂತವೆಲ್ಲ ಸಿಗೋ ಅಂತದ್ದು ಅನುಕೂಲ ಆದಂಗಾತು. ಮತ್ತೆ ನಮ್ಮ ದಾವಣಗೆರೆ ಜನತೆಗೆ ಒಂಥರ ಅನುಕೂಲ ಆಗ್ತಾ ಇದೆ. Okay, thank you.
ಮತ್ತೆ ತುಂಬಾ ಚೆನ್ನಾಗಿದೆ. ದಾವಣಗೆರೆಗೆ ಬಂದಿರೋದು ತುಂಬಾ ಒಳ್ಳೇದು. ಅದ್ರಲ್ಲಿ ಜನಕೂಲಿಗೆ ತುಂಬಾ ಅನುಕೂಲ ಆಗ್ತಾ ಇದೆ. ಮೈಸೂರು ಅರಮನೆ ಅದ್ರ ಬಗ್ಗೆ ಒಂದ್ ಸ್ವಲ್ಪ ಚಿಕ್ಕ ಪುಟ್ಟ ಕೆತ್ತನೆ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಮತ್ತೆ ಮೈಸೂರು ಅರಮನೆ ಹಳೆ ರಾಜರು ಹೆಂಗಿದ್ರು, ರಾಜರ ಕಾಲದ ಅರಮನೆ ಹೆಂಗಿತ್ತು, ಅದ್ರ ಬಗ್ಗೆ ಎಲ್ಲ ತುಂಬಾ ಚೆನ್ನಾಗಿ ಸ್ಪೀಚ್ ಸ್ಪೀಚ್ ಕೊಟ್ರು ಅಲ್ಲಿ ಹೋದ್ಮೇಲೆ. ಬಟ್ ಅದ್ರ ಬಗ್ಗೆ ಹೇಳಿದ್ರು, ಬಟ್ ಅದು ತುಂಬಾ ಚೆನ್ನಾಗಿದೆ ಅದೆಲ್ಲ.
ನಾನು ಇವರು ಗಿರ್ಜಾ ಮೇಡಮ್ ಅವರ ಸಬ್ಸ್ಕ್ರೈಬರ್. ನಾನು ಅವ್ರದ್ದು ವಿಡಿಯೋಸ್ ಎಲ್ಲ ನೋಡ್ತಾ ಇರ್ತೀನಿ. ಅವ್ರ ವಿಡಿಯೋಸ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಅವ್ರ ಅವ್ರ ವಿಡಿಯೋಸ್ ನೋಡಿದ್ಮೇಲೆ ಈ ತರ ಪ್ರಾಡಕ್ಟ್ಸ್ ಎಲ್ಲ ನಾನು ತಗೋಬೇಕು. ಆಕ್ಚುಲಿ ಆನ್ಲೈನ್ ಅಲ್ಲಿ ಪರ್ಚೇಸ್ ಮಾಡ್ತಿದ್ವಿ. ನಾವಿಲ್ಲೇ ದಾವಣಗೆರೆ ಆಗಿರೋದ್ರಿಂದ ನಮಗಿನ್ನು ಚೆನ್ನಾಗಿ ಅನ್ಸುತ್ತೆ. ಇಲ್ಲಿ ಅವ್ರ ಮೇಡಮ್ ಎಲ್ಲ ಹಾಕಿರೋದು. ನಾವು ಇಲ್ಲಿ ಬಂದೆಲ್ಲ ಪರ್ಚೇಸ್ ಮಾಡ್ಕೊಂಡಿದ್ದೀವಿ. ಈಗ ಎರಡನೇ ಸರ್ತಿ ನಾನು ಇಲ್ಲಿ ಎರಡನೇ ಮೂರನೇ ಸತಿ ಹಾಕಿದ್ದಾರೆ ಮ್ಯಾಮ್. ಇದು ಮೇಳನು ಇದು ಥರ್ಡ್ ಟೈಮ್. ನಾನು ಎರಡನೇ ಸೆಕೆಂಡ್ ಟೈಮ್ ಬಂದಿರೋದು ಇಲ್ಲಿಗೆ. ತುಂಬಾ ಚೆನ್ನಾಗಿದೆ ಸರ್ ಎಲ್ಲ ಪ್ರಾಡಕ್ಟ್. ಪ್ರತಿ ಸಲ ಬಂದ್ಮೇಲೆ ಕೆಲವೊಂದು ತಗೊಂಡು ಹೋಗಿದ್ದೀನಿ. ಅವೆಲ್ಲ ತುಂಬಾ life ಟೈಮ್ ಅನ್ಸುತ್ತೆ ಸರ್, ಎಲ್ಲ ಯೂಸ್ ಆಗುತ್ತೆ, ಚೆನ್ನಾಗಿದಾವೆ. ಗಾಯತ್ರಿ ಮೇಡಮ್ ಅವ್ರು ತುಂಬಾ ಒಳ್ಳೆಯದು ಸರ್, ಚೆನ್ನಾಗಿದ್ದಾರೆ ಅವರು ಕೂಡ. ಸೋಷಿಯಲ್ ಸರ್ವಿಸ್ ತುಂಬಾ ಚೆನ್ನಾಗಿದೆ ಮೇಡಮ್. ಅವ್ರು ಕೆಲವರು ಮಹಿಳೆಯರಿಗೋಸ್ಕರ ಅವರು ಸ್ವಾವಲಂಬಿ ದುಡಿಬೇಕು ಅಂತ ಹೇಳಿ ಎಷ್ಟೊಂದೆಲ್ಲ ಮಾಡ್ತಿದ್ದಾರೆ. ಅದು ನಮ್ಗೆ ತುಂಬಾ ಇಷ್ಟ ಆಯ್ತು, ತುಂಬಾ ಖುಷಿ ಆಗ್ತದೆ. ಆಲ್ the best ma'am. ಮುಂದೆ ನಿಮ್ದು ಯೂಟ್ಯೂಬ್ ಚಾನಲ್ ಹಿಂದೆ ಇದಾಗ್ಲಿ, ಚೆನ್ನಾಗಾಗಲಿ ಅಂತ ಹೇಳ್ತೀನಿ. Thank you.